ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ಕೆಲಸ, ಗೌರ್ಮೆಂಟ್ ಕೆಲಸಕ್ಕೆ ಇರೋದು ಲಂಚ ಇಲ್ಲದೆ ಎಲ್ಲೂ ಇಲ್ಲ.
ಹತ್ರ ಹತ್ರ ಬನ್ನಿ.
ಸಪೋಸ್ ಲಂಚ ಕೊಟ್ಟರೆ ಕೆಲಸ ಆಗೋದು. ನಿಮ್ಮ ಪಕ್ಷ ಈ ತರ ಮಾಡುವಾಗ ನಮಗೆ ಬಹಳ ಹೆಮ್ಮೆ ಇದೆ. ಅದ್ರಲ್ಲಿ ನಾನು ಒಬ್ಬ ಸದಸ್ಯ ಆಗ್ಬೇಕಂತ ಬಹಳ ಇದು ಮಾಡಿದೆ.
ಹಾಂ ಸರ್.
ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ಭೇಟಿ ಮಾಡಕ್ ಆಗಿಲ್ಲ.
ಹಾಂ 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 ಸರ್.
ಆದ್ರೆ
ಸದಸ್ಯತ್ವ ತಗೊಳ್ಳಿ ಸರ್, ಏನಿಲ್ಲ, ನಮ್ಮ ನಂಬರ್ ಕೊಡ್ತೀವಿ. ನೀವು ಎಲ್ಲೇ ಇದ್ರೂ ಸದಸ್ಯತ್ವ ತಗೋಬೋದು.
ನಿಮ್ಮ ನಂಬರ್ ತಗೊಂಡ್ರೆ.
ಇಲ್ಲ, ರವಿಕೃಷ್ಣ ರೆಡ್ಡಿ ಸರ್ ನಮ್ಮ ನನ್ನ ಹತ್ರ ನಂಬರ್ ಇದೆ, ಅಲ್ಪಿ ಇದೆ ಸರ್.
ಹೌದಾ, ಮಾಡಿ ತಗೊಳ್ಳಿ ಸರ್. ಧನ್ಯವಾದಗಳು ಸರ್, ತುಂಬಾ ಸಂತೋಷ ಆಯ್ತು.
Thank you sir.
ಇಲ್ಲ, ಯಾವುದೇ ಸರ್ಕಾರಕ್ಕೆ ಹೋದ್ರೆ ನಿಮ್ಮಂತ ಪ್ರತಿ ಯುವಕ ಈಗಿನ ಜನರೇಷನ್ ಜನರೇಷನ್ಗೆ ಧ್ವನಿ ಎತ್ತಬೇಕು.
ಅವಶ್ಯಕತೆ
ಹೌದು.
ಯಾಕಂದ್ರೆ ಎಲ್ಲೂ ಕೂಡ ಲಂಚ ಇಲ್ಲದೆ ಯಾವುದೇ ಕೆಲಸ ಕಾರ್ಯ ಆಗಲ್ಲ. ಅವರು ನಮ್ಮ ತೆರಿಗೆಯಿಂದನೇ ಹಣ ಕೊಡ್ತಾ ಇರೋದು.
ಹೌದೌದು.
ಸುಮ್ಮನೆ ಅವ್ರ ಕೆಲಸನ ಪ್ರಾಮಾಣಿಕತೆಯಿಂದ ಮಾಡಬೇಕು.
ಖಂಡಿತ.
ಆಗಲೂ ಪ್ರತಿಯೊಬ್ಬರು ಭಯ ಬೀಳ್ತಾರೆ.
ಹ್ಞೂ
ಎಲ್ಲೋದ್ರು ಎಲ್ಲದ್ರಲ್ಲೂ ಲಂಚ ಲಂಚ, ನಮಗೂ ಬೇಜಾರಾಗ್ಬಿಟ್ಟಿದೆ.
ಹ್ಞೂ ಹ್ಞೂ
ನಾವು ಎಜುಕೇಶನ್ ಮಾಡಿದ್ರು ಕೂಡ ಲಂಚ ಇಲ್ಲದೆ ಯಾವುದೇ ಕೆಲಸ ಆಗಲ್ಲ.
ಖಂಡಿತ ಸರ್, ಹೌದು.
ಯಾಕಂದ್ರೆ ಈ ತರ ಇದ್ದಾಗ ಧ್ವನಿ ಎತ್ತ ಎಲ್ಲ ಎಂತೆಂತ ರಾಜಕಾರಣಿ ಜೈಲ್ಗೆ ಹೋಗಿ ಬಂದಿದ್ದಾರೆ ಆಲ್ರೆಡಿ. ಅವ್ರಿಗೆ ನಾವು ಸಲ್ಯೂಟ್ ಹೊಡಿತಾ ಇದೀವಿ ತಂದೆ ಇದು ಮಾಡಿ. ಯಾಕಂದ್ರೆ ಅವ್ರು ಅಷ್ಟು ಇದು ಮಾಡಿದ್ರು. ನಮ್ಮ ಯುವಕರು ಎಜುಕೇಶನ್ ಮಾಡಿದ್ರು ಕೂಡ ನಾವು ಅವ್ರಿಗೆ ಮಾನ್ಯತೆರವ್ರಿಗೆ ನಾವು ಗೌರವ ಕೊಡ್ತಾ ಇಲ್ಲ. ಅದರಿಂದ ನಮ್ಗೆ KRS ಪಕ್ಷ ಈ ಈ ಜನರೇಷನ್ ಕಂಡಾಗ ಬಹಳ ಹೆಮ್ಮೆ ಅನಿಸ್ತದೆ.
ಹ್ಞೂ
ಅದ್ರಲ್ಲಿ ನಾನು ಕೂಡ ಇದ್ರಿಂದ ಪ್ರತಿಯೊಂದು ಬಂದಾಗ ಫೇಸ್ಬುಕ್ ಅಲ್ಲಿ ಲೈಕ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಶೇರ್ ಶೇರ್ ಮಾಡ್ತಾ ಇದ್ದೀನಿ.
ಶೇರ್ ಮಾಡಿ ಸರ್.
ನನಗೆ ಬಹಳ ಹೆಮ್ಮೆ. ಈಗಿನ ಇದ್ರಿಗೆ ಯಾವುದೇ ರಾಜಕಾರಣಿ ಪಕ್ಷಕ್ಕೂ ನಾನು ಎಲೆಕ್ಷನ್ ಯಾವುದೇ ಲಂಚ ಒಂದು ಓಟ್ಗಳು ತಗೊಳ್ಳಲ್ಲ.
ನಮಗೂ ತುಂಬಾ ಸಂತೋಷ ಆಯ್ತು ಸರ್.
ಕೇರ್ ಪಕ್ಷ ಬಂದಾಗ ಬಹಳ ಹೆಮ್ಮೆ ಇದೆ. ಅದು Ravikrishna Reddy ಅವ್ರು ಸರ್.
Thank you, thank you. ಇದೇ ರೀತಿ ಸಪೋರ್ಟ್.
ಇಲ್ಲ sir, ಖಂಡಿತ.
ಜೈ KRS ಪಕ್ಷಕ್ಕೆ.